ಮೇಡಮ್, ಏನಿಲ್ಲ, ನೀವ್ ಯಾವಾಗ್ಲೂ ಹೀಗೇನಾ? ಹ್ಮ್ ಅಂತ ಆಗಾಗ ಸ್ವಲ್ಪ ನಗ್ಬೋದಲ್ಲ, ಸ್ವಲ್ಪ ನಗ್ಬೋದಲ್ಲ, ಸ್ವಲ್ಪ ನಗ್ಬೋದಲ್ಲ, ಸ್ವಲ್ಪ ನಗ್ಬೋದಲ್ಲ.
ಜನ ನಮ್ಮನ್ನು ಮರಿಬಾರ್ದಂದ್ರೆ ಏನ್ ಮಾಡ್ಬೇಕು?
ಸಾಲ ಮಾಡ್ಬೇಕು.
ಎಷ್ಟು ವಿಧದ ಜನರಿದ್ದಾರೆ?
ಎರಡು ವಿಧ. ಚಿಂತೆ ಮಾಡಿ ತಲೆ ಕೂದಲು ಬೆಳ್ಳಗೆ ಮಾಡ್ಕೊಳ್ಳೋರು, ತಲೆ ಕೂದಲು ಬೆಳ್ಳಗಾಗಿದೆ ಅಂತ ಚಿಂತೆ ಮಾಡೋರು.
ನೂರು ಹುಡುಗರ ಟ್ಯಾಲೆಂಟ್ ಇವನೊಬ್ಬನಿಗೆ.
ನಮ್ಮ ಶಾಲೆಯಲ್ಲೆಲ್ಲ ಗಾದೆ ಮಾತು ನುಡಿಮುತ್ತೆಲ್ಲ ಹೇಳಕ್ಕಿತ್ತು. ನನ್ನ ಸರದಿ ಬಂದಾಗ ನಾನು ಹೇಳಿದ್ದೆ, ಮೂರ್ಖನಿಗೆ ಬುದ್ಧಿ ಹೇಳೋದು ಬೋರ್ಕಲ್ಲಿನ ಮೇಲೆ ನೀರು ಸುರಿದಂತೆ. ಟೀಚರ್ ಹೇಳಿದ್ರು, ಇದು ನಿನ್ಗೆ ನೀನೇ ಹೇಳ್ಕೊಂಡದ್ದ ಅಂತ ಹೇಳಿದ್ರು. ಭಕ್ತರು ಒಳ್ಳೆ ಹೃದಯವಂತರಲ್ಲೂ ದೇವಸ್ಥಾನಕ್ಕೆ ಹೋಗ್ತಾರೆ. ಅಂತ ದೇವಸ್ಥಾನದಲ್ಲೂ ಬೋರ್ಡ್ ಇರುತ್ತೆ, ಇಲ್ಲಿ ಕಳ್ಳರಿದ್ದಾರೆ, ನಿಮ್ಮ ನಿಮ್ಮ ಸಾಮಾನುಗಳಿಗೆ ನೀವೇ ಜವಾಬ್ದಾರರು. ಯಾವ್ದಾದ್ರೂ ಬಾರಲ್ಲಿ ನೋಡಿದ್ರ, ಯಾವ್ದಾದ್ರು ಒಂದು ಬಾರಲ್ಲಿ ನೀವು ನೋಡಿದ್ರೆ ಈ ತರ ಎಲ್ಲಾದ್ರೂ ಬೋರ್ಡ್ ಇರೋದು ಚಾನ್ಸೇ ಇಲ್ಲ ರೀ. ಯಾಕೆ ಗೊತ್ತಾ? ಹುಡುಗರಷ್ಟು ಪ್ರಾಮಾಣಿಕರು, ಅವ್ರು ಇನ್ನೊಬ್ಬರ ವಸ್ತುಗಳನ್ನು ಮುಟ್ಟಲ್ಲ, ಅವರು ಬೇಕಾದ್ರೆ ಅವರದೇ ಬಿಟ್ಟು ಬರ್ತಾರೆ. ಮೇಷ್ಟ್ರು ಕೇಳೋರು, ನೀವು ಜೀವನದಲ್ಲಿ ಏನಾಗ್ತೀರಾ, ನಿಮ್ಮ ಏನ್ ಗುರಿ ಅಂತ. ಮುಂದೆ ಇದ್ದ ಇದ್ದವರೆಲ್ಲ ಬುದ್ಧಿವಂತರು, ಅವರಿಗೆಲ್ಲ ಗೊತ್ತಿರುತ್ತೆ, ಮನೆ ಮನೆಯಲ್ಲೆಲ್ಲ ಹೇಳಿಕೊಟ್ಟಿರ್ತಾರೆ, ಅದನ್ನ ಕೇಳ್ಕೊಂಡು ಬಂದಿರ್ತಾರೆ. ನೀವೇನಾಗ್ತೀಯಪ್ಪ, ನಿನ್ ಗುರಿ ಏನು ಅಂತ ಹೇಳಿದಾಗ ಪಟ ಪಟ ಹೆಂಗೆ ಹೇಳ್ತಿದ್ರು, ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ. ನಮ್ಗೆ ಏನ್ ಹೇಳ್ಬೇಕಂತಲೇ ಗೊತ್ತಿಲ್ಲ. ಆದ್ರೆ ಅವರು ಡಾಕ್ಟರ್ ಇಂಜಿನಿಯರ್ ಅಂತ ಹೇಳಿದವರು ಇವಾಗ ಹುಡುಗರೆಲ್ಲ ಬೀಡ ಅಂಗಡಿ ಹಾಕೊಂಡಿದ್ದಾರೆ, ಹುಡುಗಿಯರು ಮದುವೆ ಆಗಿ ನಾಲ್ಕು ಮಕ್ಳು ಮಾಡ್ಕೊಂಡು ಸುಮ್ಮನೆ ಇದ್ದಾರೆ ಅಷ್ಟೇ, ಏನೂ ಆಗಿಲ್ಲ. ಹೇಗೂ ಫ್ರೆಂಡ್ ಅಲ್ವಾ, ನನ್ನ ಕಸ್ಟಮರ್ ಅಲ್ವಾ, ಹೋಗುವ ಅಂತ ಹೋದೆ. ಹೋದಂದ್ರೆ ಹೀಗೆ ಹೇಳ್ದೆ, ನನಗೊಂದು ಮಂತ್ರ ಮಾಡಿ ಒಂದು ಲಿಂಬೆಹಣ್ಣು ಕೊಟ್ಟ. ಇನ್ನು ಫೀಸ್ ಎಷ್ಟಂತ ಕೇಳಬೇಕಲ್ಲ, ಎಷ್ಟಪ್ಪ ನಿನ್ನ ಫೀಸ್ ಅಂತ ಕೇಳಿದೆ. ಐನೂರು ರೂಪಾಯಿ ಅಂದ ಒಂದು ಲಿಂಬೆಹಣ್ಣಿಗೆ. ನಂಗೆ ಅಲ್ಲೇ ನಗು ತಡ್ಕೊಳ್ಳಿಕ್ಕೆ ಆಗಿಲ್ಲ. ನನ್ನ ಅಂಗಡಿಯಿಂದ ಐದು ರೂಪಾಯಿಗೆ ತಗೊಂಡೋಗಿದ್ದೇನೆ ಆ ಲಿಂಬೆಹಣ್ಣನ್ನು, ಅದನ್ನೇ ನನಗೆ ಐನೂರು ರೂಪಾಯಿಗೆ ಸೇಲ್ ಮಾಡಿದವ ನೀವು. ನನ್ನ ಬರ್ತ್ಡೇಗೆ ತುಂಬಾ ಜನ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದ್ರು. ಬರ್ಡೇ ದಿವಸ ನಮ್ಮ ನಾವು ಹೆಂಗಿರ್ತೀವಿ ಅಂತ ಗೊತ್ತಲ್ಲ. ಅವ್ರು ಮೇ ಟ್ವೆಂಟಿ ನೈನ್ತಿಗೆ ನನಗೆ ಮೆಸೇಜ್ ಕಳಿಸಿದ್ರು. ನಾನು ಮೊನ್ನೆ ಆಗಸ್ಟಲ್ಲಿ ನೋಡಿದೆ. ನಾನು ಅವಾಗ ಅವರಿಗೆ thank you ಅಂತ ರಿಪ್ಲೈ ಮಾಡೋಕ್ಕೆ ಹೋಗಿಲ್ಲ. ನಂಗೆ ಗ್ಯಾರಂಟಿ ಗೊತ್ತಿತ್ತು, ನಾನು ರಿಪ್ಲೈ ಮಾಡಿದ್ರೆ ಅವ್ರು ನನ್ನನ್ನು ಬ್ಲಾಕ್ ಮಾಡ್ತಾರೆ ಅಂತ. ಯಾಕಂದ್ರೆ ಇವನಿಗೆ ಒಂದು ಮೆಸೇಜ್ಗೆ ರಿಪ್ಲೈ ಮಾಡಬೇಕಾದ್ರೆ ಮೂರು ತಿಂಗಳು ಬೇಕಾ, ಇವನಿಗೆ ಒಂದು ಮೆಸೇಜ್ ತಲುಪಕ್ಕೆ ಮೂರು ತಿಂಗಳು ಬೇಕಾ, ಯಾವ ಮೂಲೆಯಲ್ಲಿದ್ದಾನೆ ಇವ? ಏನು ಗೊತ್ತಾ, ಈ ಮನೇಲೆಲ್ಲ ಸುಮ್ಮನೆ ಕೂತಿರ್ತಾರಲ್ಲ, ಸೊ ಅವ್ರಿಗೆ ಭಯಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅಂಥವ್ರೇ ಈ ಸೈಂಟಿಸ್ಟ್ಗಳಾಗೋದು. ನೋಡಿ, ಅವತ್ತು ನ್ಯೂಟನ್ ಒಂದು ಆಪಲ್ ಗಿಡದ ಅಡಿಗೆ ಸುಮ್ಮನೆ ಕೂತಿದ್ದ. ಅವಾಗ ಅವನ ತಲೆಗೆ ಆಪಲ್ ಬಿತ್ತು. ಅವನು ಯೋಚನೆ ಮಾಡ್ದ, ಇದ್ಯಾಕೆ ನನ್ನ ತಲೆಗೆ ಬಿತ್ತು, ಅದ್ಯಾಕೆ ಮೇಲೆ ಹೋಗಿಲ್ಲ, ಕೆಳಗೆ ಯಾಕೆ ಬಿತ್ತು, ಈ ರೀತಿ ಬೇಡದೆಲ್ಲ ಯೋಚನೆ ಮಾಡಕ್ಕೆ ಶುರು ಮಾಡ್ದ.
ಆಮೇಲೆ ಬೇಕಾದ್ದವನಿಗೆ ಸಿಕ್ತು. ಅದೇ ನ್ಯೂಟನ್ ಆಪಲ್ ಗಿಡಕ್ಕೆ ಗೊಬ್ಬರ ಹಾಕಕ್ಕೆ ಏನಾದ್ರು ಬಂದಿದ್ದಾದ್ರೆ ಅವನಿಗೆ ಯೋಚನೆ ಮಾಡೋಕ್ಕೆ ಟೈಮ್ ಎಲ್ಲಿ ಇರ್ತಿತ್ತು? ಹಸಿವು ಜೋರಾಗ್ತಿತ್ತು. ಸೊ ಅದನ್ನೇ ತಿಂದ್ಬಿಟ್ಟು ಸೀದಾ ಹೋಗ್ತಿದ್ದ. ಅದೇ ಆಪಲ್ ಬಿದ್ದದ್ರಿಂದ ಆಯ್ತು. ತೆಂಗಿನ ಮರದ ಅಡಿಯಲ್ಲಿ ತೆಂಗಿನಕಾಯಿ ಬೀಳ್ತಿದ್ರೆ ಸತ್ತೇ ಹೋಗ್ತಿದ್ದ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನು ಹೇಳ್ದ, ಮಗ ನಾನು ಕುಡಿಯೋದನ್ನು ಬಿಟ್ಟೆ ಅಂತ. ನನಗೆ ಡೌಟ್, ಆ ನನ್ನ ಮಗ ಹೇಗೆ ಬಿಡಕ್ಕೆ ಸಾಧ್ಯ, ಕುಡಿಯೋದು ಬಿಟ್ಟು ಒಳ್ಳೇದಲ್ವಾ, ಸೊ ಒಳ್ಳೇದಾಯ್ತು ಮಗ ಅಂತ. ನೆಕ್ಸ್ಟ್ ಡೇ ನಾನು ಬಾರಿಗೆ ಹೋಗ್ತೀನಿ, ಅಲ್ಲಿ ಕುಡಿತಾ ಪಾರ್ಟಿ ಮಾಡ್ತಾ ಇದ್ದಾರೆ. ಹೇಳಿದೆ, ಏನ್ ಮಗ ನೀನು ನಿನ್ನೆ ಎಲ್ಲ ಹೇಳಿದೆ ನಾನು ಕುಡಿಯೋದು ಬಿಟ್ಟೆ ಅಂತೇಳಿ, ಇವತ್ತು ಬಂದು ಪಾರ್ಟಿ ಮಾಡ್ತಿದ್ಯಲ್ವಾ ಅಂತ ಕೇಳಿದೆ. ಅದಕ್ಕೆ ಅವ ಹೇಳ್ದ, ಮಗ ಅದು ನಾನು ಕುಡಿಯೋದು ಬಿಟ್ಟು ಒಂದಿನ ಆಯ್ತಲ್ಲ, ಆ ಖುಷಿಗೋಸ್ಕರ ಪಾರ್ಟಿ ಮಗ ಅಂತ. ಫ್ರೆಂಡ್ ಕರ್ಕೊಂಡೋದ ಸ್ವಾಮೀಜಿಯನ್ನು ಮೀಟ್ ಮಾಡೋಕ್ಕೆ. ಫ್ರೆಂಡ್ ಯಾರೊಬ್ರು ಇದ್ರು ಅವ್ರ ಮನೆಗೆ ಕರ್ಕೊಂಡೋದ. ಪುನಃ ಅವರ ವೈಫು ಕಾಫಿ ತಂದರು. ಕಾಫಿ ಕೊಡ್ತಾ ಅವರು ಹೇಳಿದ್ರು, ನಮಗೂ ತುಂಬ ಒಳ್ಳೇದಾಗಿದೆ, ನಮಗೊಂದು ಮೂರು ವರ್ಷ ಮಕ್ಕಳಾಗಿರಲಿಲ್ಲ, ಆ ಸ್ವಾಮೀಜಿ ಹತ್ರ ಹೋಗಿ ಬಂದ ನಂತರ ನಂಗೆ ಮಕ್ಕಳಾಯಿತು ಅಂದರು. ಸೊ ನನ್ನ ಫ್ರೆಂಡ್, ನೋಡು ನೋಡು ಇದನ್ನಾದ್ರೂ ನಂಬ್ತೀಯ ಅಂದ. ಇದನ್ನು ನಂಬ್ತೀನಿ ಅಂದ. ಸೊ ಸ್ವಾಮೀಜಿಗೆ ತುಂಬ ಪವರ್ ಇದೆ. ಇನ್ನು ಅವರಿಗೆ ಹುಟ್ಟಿದ ಮಗು ಸ್ವಾಮೀಜಿ ಆಗದಿದ್ರೆ ಸಾಕು. ಮೊನ್ನೆೊಬ್ಬರು ಆಂಟಿ ಇರುವೆಗಳಿಗೆ ಸಕ್ಕರೆ ಹಾಕ್ತಿದ್ರು. ನಾನು ಹೇಳಿದೆ, ಏನು ಮಾಡ್ತಿದ್ದೀರಾ ಅಂತ. ಇರುವೆಗೆ ಸಕ್ಕರೆ ಹಾಕ್ತಿದ್ದೀನಿ ಅಂತ. ಓ ಹೌದಾ, ಅದು ಈ ದಿವಸ ಈ ದಿನ ಒಂದು ಇರುವೆಗೆ ಸಕ್ಕರೆ ಹಾಕಿದ್ರೆ ನಂಗೆ ಒಳ್ಳೇದಾಗುತ್ತೆ ಅಂತೇಳಿ ಟಿ ವಿಯಲ್ಲಿ ಹೇಳಿದ್ರು ಅಂತೇಳಿ ಹಾಕ್ತಿದ್ರು. ಮರು ದಿವಸ ಅಂಗಡಿಗೆ ಬಂದ್ರು, ಆ ಇರುವೆ ಔಷಧಿ ಕೊಡಿ ಅಂತ. ಯಾಕೆ ಹೇಳಿದೆ, ನಿನ್ನೆ ಸಕ್ಕರೆ ಹಾಕ್ತಿದ್ರಲ್ಲ ಯಾಕೆ? ಅದು ಸಕ್ಕರೆ ಹಾಕಿ ಇರುವೆ ಜಾಸ್ತಿ ಬಂದಿದೆ, ಸೊ ಇವತ್ತು ಔಷಧಿ ಹಾಕ್ತೀನಿ ಅಂತ. ಹಿಂಗೆ ಈ ಕುಡುಕರಲ್ಲಿ ಏನಂದ್ರೆ ಭೇದ ಭಾವ ಇರಲ್ಲ. ಪರಿಚಯ ಇಲ್ಲ ಅಂದ್ರು ಸ್ವಲ್ಪ ಎಣ್ಣೆ ಹಾಕಿದ ನಂತರ ತುಂಬಾ ಕ್ಲೋಸ್ ಆಗಿಬಿಡ್ತೀವಿ ನಾವು. ಮತ್ತೆ ಈ ಒಬ್ಬರ ಎಂಜಲ್ ಒಬ್ಬರು ತಿನ್ನಕ್ಕೂ ಸ್ಟಾರ್ಟಿಂಗ್ ಕುಡಿಯೋ ಮುಂಚೆ ಸಪ್ರೇಟ್ ಆಗಿ ಪ್ಲೇಟ್ಗಳನ್ನೆಲ್ಲ ಇಟ್ಟಿರ್ತೀವಿ ನಾವು. ನಾವ ನನ್ನ ನನ್ನನ್ನು ಸೇರಿಸ್ಕೊಂಡೆ ಇಲ್ಲ.
ದೇವ್ರಿಗೆ ನಮ್ಮ ಮೇಲೆ ತುಂಬಾ ಪ್ರೀತಿ ಬಂದ್ರೆ ಏನ್ ಮಾಡ್ತಾರೆ?
ದೇವರಿಗೆ ನಮ್ಮ ಮೇಲೆ ತುಂಬಾ ಪ್ರೀತಿ ಆದ್ರೆ ಶತ್ರುಗಳನ್ನು ಕೊಡ್ತಾರೆ.
ಫ್ರೆಂಡ್ಸ್ ಜಾಸ್ತಿ ಇದ್ರೆ ಸೋಮಾರಿಗಳಾಗ್ಬಿಡ್ತೀವಿ, ಶತ್ರುಗಳು ಜಾಸ್ತಿ ಇದ್ರೆ ಅಲರ್ಟ್ ಆಗಿರ್ತೀವಿ.
ಇನ್ನೊಂದು ಮೊನ್ನೆ ಯಾವ್ದೊಂದು ನ್ಯೂಸ್ ನೋಡಿದೆ, ಲೇಟೆಸ್ಟ್ ನ್ಯೂಸ್ ಅದು ಮೊನ್ನೆ ರೀಸೆಂಟ್ ಆಗಿ. ಆತ್ಮಹತ್ಯೆ ಮಾಡಲು ಯತ್ನಿಸುವಾಗ ಕಾಲು ಜಾರಿ ಬಿದ್ದು ಸಾವು. ಈ ತರ ಎಲ್ಲ ಆಗ್ಬಾರ್ದ್ರಿ. ಅದೇನೋ ಯಮನ ಏನೋ ಅರ್ಜೆಂಟ್ ಅಲ್ಲಿ ಇದ್ನೇನೋ ಗೊತ್ತಿಲ್ಲ, ಅವ್ರ ಆತ್ಮಹತ್ಯೆ ಮಾಡಿ ಆ ಹಗ್ಗ ಎಲ್ಲ ಹಾಕಿ ಕಟ್ಟಿ ಮತ್ತೆ ಇದ ಅಷ್ಟು ಕಾಯ್ಲಿಕ್ಕೆ ಏನ ಯಮನಿಗೆ ಆಗ್ಲಿಲ್ವಾ ಏನ, ಸೊ ಅವನೇ ಬೀಳಿಸಿ ಕರ್ಕೊಂಡೋದ. ಮೊನ್ನೆ ಒಂದು ಯಾವ್ದೋ ನ್ಯೂಸ್ ಓದಿದೆ ನಾನು ಪೇಪರಲ್ಲಿ, ಕಳ್ಳರಿಂದ ಪೊಲೀಸ್ ಸ್ಟೇಷನ್ ದರೋಡೆ. ಇದರಲ್ಲಿ ಕಳ್ಳರು ಸ್ಟ್ರಾಂಗ್ ಅನ್ಕೋಬೇಕಾ, ಪೊಲೀಸರು ವೀಕ್ ಅನ್ಕೋಬೇಕಾ ಗೊತ್ತಾಗ್ತಿಲ್ಲ. ಅಂತ ಕಳ್ಳರನ್ನ ಹುಡುಕಿ ಸನ್ಮಾನ ಮಾಡ್ಬೇಕ್ರಿ. ಏನ್ ಟ್ಯಾಲೆಂಟ್ ಅವ್ರದ್ದು.